ಕನಕಪುರ :ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದ ಬಲವರ್ಧನೆಗಾಗಿ ಪಕ್ಷವು ಡಿಜಿಟಲ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿದ್ದು ಇದರ ಅಂಗವಾಗಿ ರಾಜ್ಯ ಜೆಡಿಎಸ್ ಯುವ ಮೋರ್ಚಾ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ನಗರಕ್ಕೆ ಆಗಮಿಸುತ್ತಿದ್ದಾರೆ ಎಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಿ. ನಾಗರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಇದೇ ಜೂನ್ ಇಪ್ಪತ್ತೈದು ಬುಧವಾರ ನಗರದ ಎಸ್. ಆರ್. ಕಲ್ಯಾಣ ಮಂಟಪದಲ್ಲಿ ಬೃಹತ್ ಕಾರ್ಯಕರ್ತರ ಸಭೆ ನಡೆಯಲಿದ್ದು ನಿಖಿಲ್ ಕುಮಾರಸ್ವಾಮಿ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಜೆಡಿಎಸ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಿಶಾ ಸಮಿತಿ ಸದಸ್ಯರುಗಳಾದ ರಾಜೇಶ್, ಶೋಭಾ, ಮುಖಂಡರುಗಳಾದ ಮರಳವಾಡಿ ಉಮಾಶಂಕರ್, ಸಿದ್ದಮರಿಗೌಡ, ಕಬ್ಬಾಳೇಗೌಡ, ಜಯರಾಮೇಗೌಡ, ಸ್ಟುಡಿಯೋ ಚಂದ್ರು, ಕುರುಪೇಟೆ ಲೋಕೇಶ್ ಸೇರಿದಂತೆ ಹಲವಾರು ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು.
ದಿನಾಂಕ ಏನು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಬೆಳಗ್ಗೆ ಒಂದು ಗಂಟೆಗೆ ಮಧ್ಯಾಹ್ನ ಎಸ್ ಆರ್ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇರುವಂಥ ಸದಸ್ಯತ್ವ ಆಂದೋಲನದ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಯುವ ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿರವರು ಹಾಗೂ ರಾಮನಗರ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜೂರವರು ಹಾಗೂ ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ರಾಜ್ಯ ಕಮಿಟಿಯ ಸದಸ್ಯರುಗಳು, ಶಾಸಕರು, ಮಾಜಿ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕನಕಪುರಕ್ಕೆ ಆಗಮಿಸುತ್ತಿದ್ದಾರೆ. ಆ ವಿಚಾರವನ್ನು ಏನು ಇಪ್ಪತ್ತೈದನೇ ತಾರೀಕು ನಮ್ಮ ಕನಕಪುರದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮಗೆ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಕಮಿಟಿಯಿಂದ ಏನು ಮಾಹಿತಿ ಅಧ್ಯಕ್ಷರಿಗೆ ಬಂದಿದೆ, ಅದರ ಪ್ರಯುಕ್ತ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ತಾವೆಲ್ಲ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳು, ಮಾಧ್ಯಮದವ್ರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಏನು ಇಪ್ಪತ್ತೈದನೇ ತಾರೀಕು ಬುಧವಾರ ದಿನ ಎಸ್ ಆರ್ ಕಲ್ಯಾಣ ಮಂಟಪದಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಕನಕಪುರದಲ್ಲಿ ಸಭೆ ಇದೆ. ಆ ನೋಂದಣಿ ಕಾರ್ಯಕ್ರಮಕ್ಕೆ ಜೆ ಡಿ ಎಸ್ನ ಕಾರ್ಯಕರ್ತರು ಎಲ್ಲರೂ ಕೂಡ ಕನಕಪುರ ತಾಲೂಕಿನಾದ್ಯಂತ ನೋಂದಣಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರಬೇಕು. ಈಗ ಆಲ್ರೆಡಿ ಸಭೆ ಪದಾಧಿಕಾರಿಗಳನ್ನ ಒಂದಷ್ಟು ಜನನ ಕಾರ್ಯಕರ್ತರನ್ನ ಕರೆದಿ ವಿಚಾರ ಮುಟ್ಸಾಗಿದೆ. ಈ ಇಪ್ಪತ್ತೈದನೇ ತಾರೀಕೆ ಆ ಕಾರ್ಯಕ್ರಮಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರೋದ್ರಿಂದ ಇನ್ನೂ ಹಲವಾರು ವಿಚಾರಗಳನ್ನ ತಿಳಿಸೋದ್ರ ಜೊತೆಗೆ ಆ ನೋಂದಣಿ ಕಾರ್ಯಕ್ರಮಕ್ಕೆ ಇವತ್ತು ಯಾವ ಕಾರ್ಯಕರ್ತರು ಬಂದಿಲ್ವೋ ಅವ್ರಿಗೂ ಸಹ ಈ ಪತ್ರಿಕಾಗೋಷ್ಠಿ ಮುಖೇನ ಅವರು ಕೂಡ ಆ ಸಭೆಗೆ ಬರ್ಬೇಕಂತ ಕೇಳ್ಕೊಂಡು ತಾವು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಅವತ್ತಿನ ಆ ಸಭೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ನಿಖಿಲಣ್ಣವರು ಸಮಾರಂಭ ಇಟ್ಕೊಂಡಿರೋದ್ರಿಂದ ಇವತ್ತೇನು ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳನ್ನ ಸೇರಿಸ್ಬೇಕು ಅಂತ ಇದು ಮಾಡ್ತಾ ಇರೋದು. ಮತ್ತು ನಾವೇನು ಅಂದರೆ ಗೊಂದಲ ಮಾಡ್ಕೊಳ್ತಾ ಇರೋದು ಏನು ಬೇಡಿ ಇಲ್ಲಿ. ಮತ್ತು ಯಾವ ಊರಲ್ಲಿ ಆಗಿರಲಿ, ಯಾರೇ ಕಾರ್ಯಕರ್ತರು ಇರಲಿ, ಅವ್ರಿಗೆಲ್ಲ ಅಧ್ಯಕ್ಷರು ಫೋನ್ ಮಾಡಿ ಅವ್ರನ್ನ ಕಷ್ಟ ಕಷ್ಟ ನಿಷ್ಠೆಯಿಂದ ಕರೀಲಿ ಮತ್ತು ನಿಷ್ಠೆಯಿಂದ ಇದು ಮಾಡಲಿ.
ನಾನು ಏನು ಹೇಳೋದಂದ್ರೆ, ಈಗ ನಾವು ಸಂಘಟನೆ ಮಾಡಬೇಕು ಅಂದರೆ ಒಂದು ನಿಷ್ಠೆಯಿಂದ ಸಂಘಟನೆ ಮಾಡಬೇಕು.
Press meet.
ಈ ಇಪ್ಪತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಆ ಸಭೆಗೆ ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ ಅಂತ ಎರಡು ಮಾತು ಹೇಳ್ತಾ ನಾನು ಮುಗಿಸ್ತೀನಿ.
ತಾರೀಕು ನಮ್ಮ ರಾಜ್ಯ
ಸ್ಟಡಿ ಮಾಡ್ಕತ್ತಾರ ಬಾಬಾ.
ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿಯರವರು ದಿನಾಂಕ ಇಪ್ಪತ್ತೈದನೇ ತಾರೀಕು ಕನಕಪುರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಕಾರಣ, ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಮತ್ತು ಪಕ್ಷ ಸಂಘಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ಈ ತಾಲೂಕಿನಲ್ಲಿ ಜಾತ್ಯತೀತ ಜನತಾದಳ ಯಾಕೆ ಸಂಘಟನೆ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡಲು ಇಪ್ಪತ್ತೈದು ತಾರೀಕು ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಜಾತ್ಯತೀತ ಜನತಾ ಕಾರ್ಯಕರ್ತರುಗಳು ಮತ್ತು ಮಾಜಿ ತಾಲೂಕ್ ಪಂಚಾಯತಿ, ಹಾಲಿ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಗ್ಗಟ್ಟಾಗಿ ಎಲ್ಲ ತಮ್ಮ ತಮ್ಮ ಗ್ರಾಮಗಳಿಂದ ಬೈಕ್ ರ್ಯಾಲಿ ಕೂಡ ಇರ್ತದೆ, ತಮ್ಮ ತಮ್ಮ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ನೆಚ್ಚಿನ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ರವರು ಎಸ್ ಆರ್ ಕಲ್ಯಾಣ ಮಂಟಪಕ್ಕೆ ಡಿಜಿಟಲ್ ನೋಂದಣಿ ಪಕ್ಷದ ಸದಸ್ಯತ್ವವನ್ನು ಪ್ರಾರಂಭಿಸಲು ಆಗಮಿಸ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರುಗಳು, ನಮ್ಮ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಿಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರನೂ ಸಹ ನಮಗೆ ಬೇಕು. ನೀವು ಅತಿ ಮುಂಚಿತವಾಗಿ ಬಂದು ಕಲ್ಯಾಣ ಮಂಟಪದಲ್ಲಿ ನಮಗೆ ಸಹಕಾರ ಕೊಡಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಇಪ್ಪತ್ತೈದನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ವಿಚಾರ, ನಿಖಿಲ್ ಕುಮಾರಸ್ವಾಮಿಯವರು ಒಂದು ಗಂಟೆಗೆ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ರ್ಯಾಲಿ ಮಾಡಬೇಕು, ಬೈಕ್ ರ್ಯಾಲಿ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಅದನ್ನ ಎಲ್ಲ ಯಶಸ್ವಿ ಮಾಡಬೇಕು ಅಂತ ತಮ್ಮ ಕಾರ್ಯಕರ್ತರಲ್ಲಿ ಮನವಿ ಮಾಡಿದ್ದೀವಿ. ನಾವು ಸೋಮವಾರದಿಂದ ಎಲ್ಲ ಹೋಬಳಿ ಲೆವೆಲಲ್ಲಿ ನಾವು ಮುಖಂಡರುಗಳೆಲ್ಲ ಕುಂತ್ಕೊಂಡು ಯಾವ ರೀತಿ ಸಂಘಟನೆಗೆ ಜನ ತರಬೇಕು ಅಂದ್ಬಿಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಯಾರು ಮುನ್ಸ್ಕೊಂಡಿದ್ರು ಅವ್ರ ಮನೆಗೆ ಹೋಗಿ ಎಲ್ಲ ಒಗ್ಗೂಡಿಸಿ ನಾವು ಇಪ್ಪತ್ತೈದನೇ ತಾರೀಕು ಸಭೆಗೆ ಕರ್ಕೊಬಂದು ನಿಖಿಲ್ ಕುಮಾರಸ್ವಾಮಿ ಯುವ ಅಧ್ಯಕ್ಷರನ್ನ ಬೆಂಬಲವನ್ನು ಹೆಚ್ಚಿಗೆ ನಾವು ತೋರಿಸ್ತೀವಿ ಕನಕಪುರ ತಾಲೂಕಿನಲ್ಲಿ. ಇನ್ನು ಮುಂದಿನ ದಿನದಲ್ಲಿ ಜೆ ಡಿ ಎಸ್ ಪಕ್ಷ ಕನಕಪುರ ತಾಲೂಕಿಂದನೇ ಒಂದು ಉದಯ ಆಗ್ತದೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ತಮ್ಮ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಮಾಧ್ಯಮ.
ಇಪ್ಪತ್ತೈದನೇ ತಾರೀಕು ಏನು ಎಸ್ ಆರ್ ಕಲ್ಯಾಣ ಮಂಟಪಕ್ಕೆ ನಮ್ಮ ನೆಚ್ಚಿನ ಯುವ ನಾಯಕರು ಹಾಗೂ ಜೆ ಡಿ ಎಸ್ ಪಕ್ಷದ ಸಾರಥಿಯಾದ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಆಗಮಿಸ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು ಅಂತ ಹೇಳೋದಾದ್ರೆ, ಏನು ಜೆ ಡಿ ಎಸ್ ಪಕ್ಷದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಎಷ್ಟು ಜನ ಪ್ರಾಮಾಣಿಕ ಕಾರ್ಯಕರ್ತರಿದ್ದಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ತೋರಿಸ್ಬೇಕು, ಪಕ್ಷವನ್ನ ಸಂಘಟನೆ ಮಾಡಬೇಕು, ಮತ್ತೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬೋ ಕಾರಣ ಕಾರಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಅವತ್ತು ಬರ್ತಾ ಇದ್ದಾರೆ. ಏನಿವತ್ತು ಕನಕಪುರದಲ್ಲಿ ವಿರೋಧ ಪಕ್ಷನೇ ಇಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು, ಆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮುಂದಿನ ದಿನಗಳಲ್ಲಿ ಟಕ್ಕರ್ ಕೊಡಬೇಕು, ಮತ್ತೆ ಅವ್ರ ವಿರುದ್ಧವಾಗಿ ನಾವು ಬಲವಾಗಿ ನಿಲ್ಬೇಕು, ಮತ್ತೆ ತಾಲೂಕಿನಲ್ಲಿರುವಂತಹ ಸಮಸ್ಯೆಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ಕಾರ್ಯಕರ್ತರುಗಳ ಪಡೆಯನ್ನ ಕಟ್ಟಬೇಕಾಗ್ತದೆ. ಇವತ್ತೇನು ನಿಖಿಲ್ ಕುಮಾರಸ್ವಾಮಿ ಅವರು ಕಾಲಿಗೆ ಟೊಂಕ ಕಟ್ಕೊಂಡು ರಾಜ್ಯಾದ್ಯಂತ ಪಕ್ಷವನ್ನ ಸಂಘಟನೆ ಮಾಡಬೇಕು, ಯುವಕರನ್ನ ರಾಜಕಾರಣಕ್ಕೆ ತರಬೇಕು. ಮತ್ತೆ ಇವತ್ತೇನು ಜೆ ಡಿ ಎಸ್ ಪಕ್ಷ ಮುಗ್ದೋಯ್ತು ಅಂತ ಹೇಳಿ ವಿರೋಧ ಪಕ್ಷದವರು ಏನು ಹೇಳ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ನಾವು ಧ್ವನಿಗೂಡಿಸ್ಬೇಕು ಮತ್ತೆ ನಿಲ್ಲಬೇಕು ಅನ್ನೋ ಕಾರಣದಿಂದ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಡಿಜಿಟಲ್ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಪ್ರತಿಯೊಂದು ಜಿಲ್ಲೆಗಳು ಕೂಡ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಏನು ನೂತನವಾಗಿ ನಾಮಕರಣವಾಗಿರುವಂಥ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಭಾಗವಾಗಿರುವಂಥ ಕನಕಪುರ ತಾಲೂಕಿಗೆ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಶಕ್ತಿ ತುಂಬಬೇಕು, ಪಕ್ಷವನ್ನ ಸದೃಢವಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲ ಮುಖಂಡರುಗಳು ಮತ್ತೆ ಕಾರ್ಯಕರ್ತರುಗಳು ಒಗ್ಗಟ್ಟಿನಿಂದ ಗ್ರಾಮ ಮಟ್ಟದಿಂದ ಕಾರ್ಯಕರ್ತರುಗಳನ್ನ ಕರ್ಕೊಂಡ್ಬಂದು ಅವತ್ತು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಅಂದರೆ ಒಂದು ಟ್ರೆಂಡಿಂಗ್ ಕ್ರಿಯೇಟ್ ಆಗಿದೆ. ಟ್ರೆಂಡಿಂಗ್ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅನ್ನೋ ಯೂತ್ಸು ಪಡೆನೇ ಒಂದು ಶುರುವಾಗಿದೆ. ಆ ಯೂತ್ಸ್ ಪಡೆಗೆ ಒಂದು ಉತ್ತೇಜನ, ಒಂದು ಬೆಂಬಲ ಸಿಗಬೇಕು ಅಂದರೆ ಡಿಜಿಟಲ್ ಮೆಂಬರ್ಶಿಪ್ ಮಾಡಬೇಕು ಅನ್ನೋದನ್ನು ತಂದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಮತ್ತು ಅವ್ರಿಗೆ ಪೂರ್ತಿ ಕನಕಪುರ ತಾಲೂಕು ಅಂದೇ ಅಲ್ಲ, ಇಡೀ ರಾಜ್ಯದ ಸಪೋರ್ಟ್ ಇದೆ. ಯೂತ್ಸ್ ಎಷ್ಟು ಹುಮ್ಮಸ್ಸಿಂದ ಇದ್ದಾರೆ ಅಂದರೆ ಇವತ್ತು ಯೂತ್ಸು ಅವರು ಬಂದಾಗ ಇಪ್ಪತ್ತೈದನೇ ತಾರೀಕು ನಡೆಯುತ್ತದ ಆ ಫಂಕ್ಷನ್ನು ಈ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಚಾಟಿ ಏಟ್ ಥರ ಇರುತ್ತೆ ಕನಕಪುರ ತಾಲೂಕಲ್ಲಿ ಅಂತ ನಾನು ಹೇಳ್ತೀನಿ.
ಏನು ಇಪ್ಪತ್ತೈದನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ಕನಕಪುರಕ್ಕೆ ಬರ್ತಾ ಇದ್ದಾರೆ. ಈ ಡಿಜಿಟಲ್ ನೋಂದಣಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಕನಕಪುರದಲ್ಲಿ ಎಷ್ಟು ನೋಂದಣಿ ಆಗ್ತದೆ ಅಂತ ಇಲ್ಲಿಂದನೇ ಸ್ಟಾರ್ಟ್ ಆಗ್ತದೆ. ಈ ಪಕ್ಷ ಸಂಘಟನೆಗೆ ಅವರು ಒತ್ತು ಕೊಟ್ಟು ಕನಕಪುರಕ್ಕೆ ವಿಶೇಷವಾಗಿ ಕನಕಪುರದ ಕಡೆ ಗಮನ ಹರಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅತಿ ಹೆಚ್ಚು ಡಿಜಿಟಲ್ ನೋಂದಣಿ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕು ನಿಮ್ಮೆಲ್ಲರ ವಿಶ್ವಾಸದಿಂದ ಆಗುತ್ತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಮಾತಾಡ್ತೀರಾ? ಮಾತಾಡ್ತೀನಿ.
ಜೋರಾಗಿ ಮಾತಾಡಬೇಕು.
ಬರುವ ಇಪ್ಪತ್ತೈದನೇ ತಾರೀಕು ನಮ್ಮ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಆರಂಭ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದ ಯುವ ಜನತಾದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು. ಆವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಗೆ ಜಿಲ್ಲೆಯಲ್ಲೇ ಅತ್ಯಂತ ಹೆಚ್ಚಿನ ಸದಸ್ಯರನ್ನು ನಾವು ನೋಂದಣಿ ಮಾಡಬೇಕು ಅಂತೇಳಿ ಎಲ್ಲರಲ್ಲೂ ಕೇಳಿಕೊಂಡು ಅವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತೇಳಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲ ನನ್ನ ಹಿರಿಯ ಜೆ ಡಿ ಎಸ್ ಮುಖಂಡರೇ, ಇವತ್ತೊಂದು ದಿನ ಏನು ತಾರೀಕು ಇಪ್ಪತ್ತೈದು ನಮ್ಮ ರಾಜ್ಯದ ಯುವ ನಾಯಕರಾದ ನಿಖಿಲ್ ಅವರು ಆಗಮಿಸ್ತಿದ್ದಾರೆ. ಏನು ಒಂದು ಇವತ್ತು ಡಿಜಿಟಲ್ ಮೆಂಬರ್ಶಿಪ್ಪು ಮತ್ತು ಆನ್ಲೈನ್ ಮೆಂಬರ್ಶಿಪ್ಪನ್ನು ಉದ್ಘಾಟನೆಯನ್ನು ಇಪ್ಪತ್ತನೇ ತಾರೀಕು ಬುಧವಾರ ಎರಡು ಗಂಟೆಗೆ ಎಸ್ ಆರ್ ಕಲ್ಮ ಕಲ್ಯಾಣ ಮಂಟಪ ಕಲ್ಯಾಣ ಮಂಟಪದಲ್ಲಿ ಉದ್ಘಾಟನೆಯನ್ನು ಬಂದು ಮಾಡಲಿದ್ದಾರೆ. ಅವರಿಗೆ ನಮ್ಮ ಜೆ ಡಿ ಎಸ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಎಲ್ಲ ಲೀಡರ್ಗಳು ಈ ತಾಲೂಕಿನಲ್ಲಿ ನಮ್ಮ ಕ್ಷೇತ್ರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರಿಗೆ ನಾವು ಗೌರವನ ಚೂ ಸೂಚಿಸಬೇಕು ಅಂತ ತಮ್ಮ ಮುಂದೆ ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಏನು ಒಂದು ಈ ಇವತ್ತು ಈ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು, ಮತ್ತು ನಮ್ಮ ವಿರುದ್ಧ ಭಾಳ ತೊಂದರೆಯನ್ನು ಕೊಡ್ತಾರೋ ಈ ವಿರೋಧ ಪಕ್ಷ ಕೊಡ್ತಾ ಇರೋ ವಿಚಾರ ವಿಚಾರವನ್ನು ಮುಂದಿಟ್ಕೊಂಡು ನಮ್ಮ ನಿಖಿಲ್ ಅವರು ರಾಜ್ಯಾದ್ಯಂತ ಏನು ಒಂದು ಜನತಾದಳ ಮುಳುಗೇ ಹೋಯ್ತು ಇಲ್ಲಿಕೆ ಇಲ್ಲ ಅಂತ ನಿಖಿಲ್ ಅವರ ದೇವೇಗೌಡ ಮಾರ್ಗದರ್ಶನ, ಕುಮಾರಸ್ವಾಮಿ ಅಧ್ಯಕ್ಷರಲ್ಲಿ ಕುಮಾರ್ ನಿಖಿಲ್ ಅವರ ಹೋರಾಟದಲ್ಲಿ ಇವತ್ತು ಯುವಕರು ಎಲ್ಲ ಒಮ್ಮತ್ತಿಂದ ಇವತ್ತು ಈಚೆ ಬರ್ತಾ ಇದ್ದೀವಿ ರಾಜ್ಯದಲ್ಲಿ. ಅದೇ ಪ್ರಕಾರ ನಮ್ಮ ತಾಲೂಕಾದ್ಯಂತ ಎಲ್ಲ ಯುವಕರು, ಮಹಿಳೆಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಜನತಾದಳಕ್ಕೆ ಜಾತ್ಯತೀತ ಜನತಾದಳವನ್ನು ಯಶಸ್ಸು ಮಾಡಿಕೊಡ್ತಾರೆ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು.